ಸ್ವಾತಂತ್ರ್ಯ ಸಮರಕ್ಕೆ ತನ್ನೆಲ್ಲ ಸಂಪತ್ತನ್ನ ದಾನ ಮಾಡಿದ ಆಗರ್ಭ ಶ್ರೀಮಂತ ವ್ಯಕ್ತಿಯೊಬ್ಬರು ಕಡೆಗೆ ತನ್ನ ಮಗನನ್ನೇ ಹರಾಜಿಗಿಟ್ಟ ಕರುಳು ಹಿಂಡುವ ಘಟನೆ ನಿಮಗೊತ್ತೇ? ತನ್ನ ಜೀವಮಾನದ ಗಳಿಕೆಯನ್ನ ದೇಶಕ್ಕಾಗಿ ನೀಡಿದ ವ್ಯಕ್ತಿ ನಮ್ಮ ಬೆಂಗಳೂರಿನವರು. ಈ ದಿನ ನಿಮಗೆ ಆ ವ್ಯಕ್ತಿಯ ಪರಿಚಯವನ್ನ ಮಾಡ್ತೇವೆ. ಅವರು ಹಾಜಿ ಉಸ್ಮಾನ್ ಸೇಠ್. ಕುಟುಂಬ ಮೂಲತಃ ಗುಜರಾತಿನ ಕಚ್ಚು ಪ್ರಾಂತ್ಯದವರಾದರೂ ಬೆಂಗಳೂರಿನಲ್ಲಿ 1887ರಲ್ಲಿ ಜನಿಸಿದ್ರು. ಆಗರ್ಭ ಶ್ರೀಮಂತ ವ್ಯಾಪಾರಿ ಕುಟುಂಬದಲ್ಲಿ ಜನಿಸಿದ ಇವರು ಅತ್ಯಂತ ಚುರುಕಿನ ವ್ಯಾಪಾರಿಯಾಗಿ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ವಹಿವಾಟನ್ನ ಹೊಂದಿದವರು. ಬೆಂಗಳೂರಿನ ಹೃದಯ ಭಾಗದಲ್ಲಿ ಅಂದಿನ ಕಾಲದಲ್ಲೇ ಕ್ಯಾಶ್ ಬಜಾರ್ ಎಂಬ ಶಾಪಿಂಗ್ ಸೆಂಟರ್ ಅನ್ನ ಪ್ರಾರಂಭಿಸಿದ್ರು. ಆದರೆ ದೇಶ ಪ್ರೇಮದ ತುಡಿತ, ಸ್ವಾತಂತ್ರ್ಯದ ಆಗ್ರಹವನ್ನ ಹೃದಯದಲ್ಲಿ ಹೊಂದಿದ ಇವರು 1919ರಲ್ಲಿ ಅಲಿ ಸಹೋದರರು ಹಾಗೂ ಗಾಂಧೀಜಿಯವರ ಸಂಪರ್ಕಕ್ಕೆ ಬಂದು ಖಿಲಾಫತ್ ಚಳುವಳಿಯಲ್ಲಿ ತೊಡಗಿಸಿಕೊಂಡ್ರು. ಪರಿಣಾಮ ಖಿಲಾಫತ್ ವಾಲೆ ಉಸ್ಮಾನ್ ಸೇಠ್ ಎಂಬ ಬಿರುದು ಕೂಡ ಇವರಿಗೆ ದೊರೆಯಿತು. ಗಾಂಧೀಜಿಯವರ ಸಲಹೆಯ ಮೇರೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸದಸ್ಯತ್ವವನ್ನ ಪಡೆದರು ಮತ್ತು ಅವರ ಕಟ್ಟ ಅನುಯಾಯಿಯಾದರು. ಹಾಜಿ ಉಸ್ಮಾನ್ ಅವರು ಸ್ವದೇಶಿ ಆಂದೋಲನದ ಭಾಗವಾಗಿ ಲಕ್ಷಾಂತರ ರೂಪಾಯಿ ಮೌಲ್ಯದ ತಮ್ಮ ಕ್ಯಾಶ್ ಬಜಾರ್ ಮಳಿಗೆಗಳಲ್ಲಿ ಎಲ್ಲ ವಿದೇಶಿ ವಸ್ತುಗಳನ್ನ ಸಾರ್ವಜನಿಕವಾಗಿ ಸುಟ್ಟು ತಮ್ಮ ಚಳುವಳಿಯನ್ನ ಪ್ರಾರಂಭಿಸಿದ್ರು. ಬ್ರಿಟಿಷ್ ಸರ್ಕಾರವು ಈ ಧಿಕ್ಕಾರದ ಕೃತ್ಯದಿಂದ ಕೋಪಗೊಂಡಾಗ ಮತ್ತು ಅವರ ವ್ಯವಹಾರದ ಮೇಲೆ ನಿರ್ಬಂಧಗಳನ್ನು ವಿಧಿಸಿದಾಗ ಅವರು ಬಹಳ ನಷ್ಟವನ್ನ ಅನುಭವಿಸಿದ್ರು. ಗಾಂಧೀಜಿಯವರ ಸಲಹೆಯಂತೆ ಹಾಜಿ ಉಸ್ಮಾನ್ ಸೇಠ್ ಅವರು ಸರ್ಕಾರಿ ಶಾಲೆಗಳನ್ನು ಬಹಿಷ್ಕರಿಸಿದ ವಿದ್ಯಾರ್ಥಿಗಳಿಗಾಗಿ 1920ರಲ್ಲಿ ಬೆಂಗಳೂರಿನಲ್ಲಿ ಸ್ವದೇಶಿ ಶಾಲೆಯನ್ನ ಆರಂಭಿಸಿದ್ರು. ಅವನು ತನ್ನ ಮಕ್ಕಳನ್ನ ಇಂಗ್ಲಿಷ್ ಶಾಲೆಗೆ ಕಳುಹಿಸಲಿಲ್ಲ. ಕೊನೆಯ ಉಸಿರು ಇರುವವರೆಗೂ ಖಾದಿಯನ್ನ ಧರಿಸಿದ್ರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಹಣಕಾಸಿನ ಅಗತ್ಯವಿದ್ದಾಗ ಹಾಜಿ ಉಸ್ಮಾನ್ ಖಾಲಿ ಚೆಕ್ಗಳನ್ನು ನೀಡ್ತಾ ಇದ್ರು. ಹಾಜಿ ಉಸ್ಮಾನ್ ಸೇಠ್ ಅವರು ಅಲಿ ಬ್ರದರ್ಸ್, ಗಾಂಧೀಜಿ ಮತ್ತು ಜವಾಹರ್ಲಾಲ್ ನೆಹರು ಅವರಿಗೆ ಖಾಲಿ ಚೆಕ್ ಮತ್ತು ಚಿನ್ನದ ನಾಣ್ಯಗಳ ಚೀಲಗಳನ್ನು ಹಸ್ತಾಂತರಿಸಿದ್ರಂತೆ. ಸ್ವಾತಂತ್ರ್ಯ ಸಮರಕ್ಕೆ ಹಣದ ಮುಗ್ಗಟ್ಟು ಬಂದಾಗ ಉಸ್ಮಾನ್ ಸೇಠ್ ಅವರು ತಮ್ಮ ಐಷಾರಾಮಿ ಬಂಗಲೆಗಳನ್ನ ಒಂದರ ನಂತರ ಒಂದರಂತೆ ಮಾರಾಟ ಮಾಡುವ ಮೂಲಕ ತಮ್ಮ ಉದಾರತೆಯನ್ನ ಉಳಿಸಿಕೊಂಡ್ರು. ಒಂದು ಸಂದರ್ಭದಲ್ಲಿ ಹಾಜಿ ಉಸ್ಮಾನ್ ಸೇಠ್ ಅದನ್ನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ದೇಣಿಗೆ ನೀಡಲು ಹಣವಿಲ್ಲದಿದ್ದಾಗ ಅವರು ತಮ್ಮ ಹಿರಿಯ ಮಗ ಇಬ್ರಾಹಿಂನನ್ನ ಸಾರ್ವಜನಿಕ ಹರಾಜಿಗೆ ಹಾಕಿದ್ರು. ಹಾಜಿ ಉಸ್ಮಾನ್ ಸೇಠ್ ಅವರ ಆತ್ಮೀಯ ಸ್ನೇಹಿತ ಹರಾಜಿನಲ್ಲಿ ಭಾಗವಹಿಸಿ ಹರಾಜು ಬಿಡ್ ಗೆದ್ರು. ಅವರು ಹರಾಜಿನ ಒಟ್ಟು ಆದಾಯವನ್ನ ಹಾಗೂ ಇಬ್ರಾಹಿಂ ಹಾಜಿಯವರನ್ನ ಉಸ್ಮಾನ್ ಸೇಠ್ ಅವರಿಗೆ ವಾಪಸ್ ನೀಡಿ ಸ್ನೇಹವನ್ನ ಮೆರೆದ್ರು. ಹಾಜಿ ಉಸ್ಮಾನ್ ತನ್ನ ಕೊನೆಯ ಉಸಿರಿನವರೆಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಗದು ಚೀಲ ಎಂಬ ಬಿರುದನ್ನ ಹೊಂದಿದ್ರು ಮತ್ತು ತನ್ನ ಮಕ್ಕಳಿಗೆ ಏನನ್ನೂ ಬಿಡಲಿಲ್ಲ. ನೀವು ಬದುಕಲು ಬಯಸಿದ್ರೆ ಭಾರತಕ್ಕಾಗಿ ಬದುಕಿ, ನೀವು ಸಾಯಲು ಬಯಸಿದ್ರೆ ಭಾರತಕ್ಕಾಗಿ ಸಾಯಿರಿ ಎಂಬ ಅಮೂಲ್ಯ ಸಂದೇಶವನ್ನ ಅವರ ಮಕ್ಕಳಿಗೆ ನೀಡಿದ್ರು. ಖಿಲಾಫತ್ ವಾಲೆ ಹಾಜಿ ಉಸ್ಮಾನ್ ಸೇಠ್ 1932ರಲ್ಲಿ ಬೆಂಗಳೂರಿನಲ್ಲಿ ನಿಧನರಾದರು. ದೇಶಕ್ಕಾಗಿ ಸರ್ವಸ್ವವನ್ನ ದಾನ ನೀಡಿದ ಇಂತಹ ಉದಾರಿಯನ್ನ ನಾವು ಮರೆತಿದ್ರೆ ಅದಕ್ಕಿಂತ ದೊಡ್ಡ ದುರಾದೃಷ್ಟ ಮತ್ತೊಂದಿಲ್ಲ. ತನ್ನೆಲ್ಲ ಸಂಪತ್ತು ಧಾರೆ ಎರೆದು ಭಾರತಾಂಬೆಯ ಸೇವೆಗೆ ಸನ್ನದ್ಧರಾದ ಇಂತಹ ಮಹಾನ್ ವ್ಯಕ್ತಿತ್ವವನ್ನ Kannada Muslim Okkuta ನುಡಿ ನಮನಗಳನ್ನ ಸಲ್ಲಿಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.